Welcome to Raksha Bhushan YouTube channel. ಮನುಷ್ಯ ಯಾವುದೇ ಕೆಲಸವನ್ನು ಮಾಡಬೇಕಾದರೂ ಅವನ ಆರೋಗ್ಯ ಸುಸ್ಥಿರವಾಗಿರಬೇಕು. ಎಷ್ಟೇ ಸಂಪತ್ತಿದ್ದರೂ ಆರೋಗ್ಯ ಭಾಗ್ಯ ಇಲ್ಲದೆ ಹೋದರೆ ಮನುಷ್ಯ ಎಷ್ಟು ಗಳಿಸಿದರೇನು ಪ್ರಯೋಜನ? ಕೆಲವೊಮ್ಮೆ ವೈದ್ಯೋ ನಾರಾಯಣೋ ಹರಿ ಅಂತ ಕರೆಯೋ ವೈದ್ಯರೇ ದೈವ ಇಚ್ಛೆ ಇದ್ದರೆ ನಿಮ್ಮ ರೋಗ ವಾಸಿಯಾಗುತ್ತೆ ಎಂದು ಹೇಳುವ ಎಷ್ಟೋ ಉದಾಹರಣೆಗಳು ಅನೇಕ ಜನರ ಜೀವನದಲ್ಲಿ ನಡೆದು ಹೋಗಿರುತ್ತೆ. ನಿಮಗೆ ಎಷ್ಟೇ ಭೀಕರವಾದ ರೋಗ ಬಂದರೂ ಈ ದೇವರ ಸನ್ನಿಧಿಗೆ ಹೋದರೆ ಆ ರೋಗಗಳೆಲ್ಲವೂ ಭಗವಂತನ ಅನುಗ್ರಹದಿಂದ ವಾಸಿಯಾಗುತ್ತೆ. ಬನ್ನಿ, ಭವರೋಗಗಳನ್ನು ದೂರ ಮಾಡೋ ಆ ದೇವಾಲಯ ಯಾವುದು ಎಂದು, ಆ ಕ್ಷೇತ್ರದ ಮಹಿಮೆ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿರ್ಲಿಂಗವಿರುವ ವೈದ್ಯನಾಥೇಶ್ವರ ಸ್ವಾಮಿಯ ಬೀಡು ಅರೆಯೂರು. ಇಲ್ಲಿಗೆ ಬರುವ ಭಕ್ತರ ಸಕಲಾಭೀಷ್ಟವನ್ನು ನೆರವೇರಿಸುವ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ಕ್ಯಾನ್ಸರ್ ಕಾಯಿಲೆಗಳು ಮತ್ತು ಕಿಡ್ನಿ ಕಾಯಿಲೆಗಳು ಪವಾಡ ಸದೃಶ್ಯ ರೀತಿಯಲ್ಲಿ ವಾಸಿಯಾಗಿರುವ ಇತಿಹಾಸವಿದೆ. ದೇವಸ್ಥಾನವು ತುಮಕೂರು ನಗರದಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಲ್ಲಿ ತುಮಕೂರು ಗುಬ್ಬಿಯ ಮಧ್ಯೆ ಇರುವ ಮಲ್ಲಸಂದ್ರ ರೈಲ್ವೆ ಗೇಟ್ನಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಹೋಗಿ ಬರಲು ಗಂಟೆಗೊಮ್ಮೆ ಸರ್ಕಾರಿ ಬಸ್ಸುಗಳ ವ್ಯವಸ್ಥೆ ಇರುತ್ತದೆ. ಶ್ರೀ ವೈದ್ಯನಾಥೇಶ್ವರ ಸ್ವಾಮಿಯ ಜ್ಯೋತಿರ್ಲಿಂಗವನ್ನು ಪ್ರಾತಃ ಕಾಲ, ಬೆಳಗ್ಗೆ ಮತ್ತು ಸಾಯಂಕಾಲಗಳಲ್ಲಿ ಆರಾಧಿಸುವುದರಿಂದ ಇಷ್ಟಾರ್ಥ ಸಿದ್ಧಿಗಳು ಫಲಪ್ರದವಾಗುತ್ತದೆ. ಸಕಲ ರೋಗಗಳು ಕೂಡ ನಿವಾರಣೆಯಾಗುತ್ತವೆ. ಜ್ಯೋತಿರ್ಲಿಂಗದ ದರ್ಶನ ಮಾತ್ರದಿಂದ ಸಕಲ ಪಾಪ ದುರಿತಗಳು ದೂರವಾಗಿ ಸಕಲಾಭೀಷ್ಟ ನೆರವೇರಿ ಸಾಕ್ಷಾತ್ ಶಿವನ ದರ್ಶನ ಮಾಡಿದ ಪುಣ್ಯ ಶ್ರೇಯಸ್ಸು ಪ್ರಾಪ್ತಿಯಾಗುವುದೆಂದು ವೇದಗಳಲ್ಲಿ ಇದೆ. ದೇವಾಲಯದಲ್ಲಿ ಜ್ಯೋತಿರ್ಲಿಂಗ ಬಹಳ ಆಕರ್ಷಕವಾಗಿದ್ದು ಅದರ ಮುಂದೆ ನಿಂತು ನಿಶ್ಚಲ ಭಕ್ತಿಯಿಂದ ಪ್ರಾರ್ಥಿಸಿ ಬೇಡಿಕೆ ಸಲ್ಲಿಸಬೇಕು. ಈ ಕ್ಷೇತ್ರವು ಒಳ್ಳೆಯ ಪರಿಸರದಲ್ಲಿ ಕೆರೆಯ ಮುಂಭಾಗದಲ್ಲಿದ್ದು ದೇವಾಲಯದ ಮುಂದೆ ಹೇಮಾವತಿ ನಾಲೆಯು ಹರಿಯುತ್ತಿದೆ. ಈ ದೇವಾಲಯವು ನೋಡಲು ಬಹಳ ಸುಂದರವಾಗಿದ್ದು ದ್ವಾರಬಾಗಿಲು, ಗೋಪುರ, ಪ್ರಾಂಗಣ ಮತ್ತು ಮೂಲ ಶಿವಲಿಂಗ ಕಂಗೊಳಿಸುತ್ತಿವೆ. ಕೆರೆಯ ತುಂಬ ಜಲರಾಶಿ ಇರುವುದರಿಂದ ಎಂತಹವರಿಗೂ ಮನಸ್ಸಿಗೆ ಶಾಂತಿ ನೀಡುವಂತಹ ಉತ್ತಮ ಪರಿಸರದಲ್ಲಿದ್ದು ಒಮ್ಮೆ ಬಂದಲ್ಲಿ ಇನ್ನೊಮ್ಮೆ ಬರಬೇಕೆಂಬ ಮನಸ್ಸಾಗುತ್ತದೆ. ರಾಜ್ಯದ ಮತ್ತು ಹೊರರಾಜ್ಯದ ಭಕ್ತರು ಮತ್ತು ಪ್ರವಾಸಿಗಳನ್ನು ಈಗಾಗಲೇ ಆಕರ್ಷಿಸುತ್ತಿದೆ.
ದೇವಾಲಯದಲ್ಲಿ ಮಹ ಮಹಿಮಾನ್ವಿತವಾದ ಜ್ಯೋತಿರ್ಲಿಂಗವಿದೆ. ಕಾಯಿಲೆಗಳನ್ನು ವಾಸಿ ಮಾಡಿಕೊಳ್ಳಲು ಬಹುಸಂಖ್ಯೆಯಲ್ಲಿ ರೋಗಿಗಳು, ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಕೈಗೂಡುವಂತೆ ಪ್ರಾರ್ಥಿಸಲು ಪ್ರತಿದಿನವೂ ಬರುತ್ತಿದ್ದಾರೆ. ಇಲ್ಲಿ ಪ್ರತಿ ವರ್ಷವೂ ಶಿವರಾತ್ರಿ ಹಬ್ಬದಿಂದ ಜಾತ್ರೆ ಪ್ರಾರಂಭವಾಗಿ ರಥೋತ್ಸವ, ಅಕ್ಕಿ ಪೂಜೆ, ಮುತ್ತಿನ ಪಲ್ಲಕ್ಕಿ, ತೆಪ್ಪೋತ್ಸವ ನಡೆಯುತ್ತಿವೆ. ಶ್ರಾವಣ ಮಾಸದ ಮೂರನೇ ಸೋಮವಾರ ಕುಂಭಾಭಿಷೇಕ ನಡೆಯುತ್ತದೆ. ಕಾರ್ತಿಕ ಮಾಸದ ಕಡೆಯ ಅಮಾವಾಸ್ಯೆ ಎಂದು ಲಕ್ಷ ದೀಪೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಕ್ಷೇತ್ರದಲ್ಲಿ ಭಕ್ತರ ಇಷ್ಟಾರ್ಥ ಸಿದ್ಧಿಗಾಗಿ ಮತ್ತು ಕಾಯಿಲೆ ನಿವಾರಣೆಗಾಗಿ ತೀರ್ಥ ಸ್ನಾನವನ್ನು ಮಾಡಿಸಲಾಗುತ್ತದೆ ಮತ್ತು ತುಲಾಭಾರ ಹರಕೆಯನ್ನು ಸಲ್ಲಿಸಬಹುದು. ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲು ಮಹಾದ್ವಾರದ ಕಟ್ಟಡವನ್ನು ಕೆಡವಿ ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡಲು ಅಡಿಪಾಯವನ್ನು ಅಗೆಯುತ್ತಿದ್ದಾಗ ಕೆಲವು ಸಮಾಧಿಗಳು ಸಿಕ್ಕಿದವು. ಅವುಗಳಲ್ಲಿ ಅಸ್ಥಿಪಂಜರದ ಪಳೆಯುಳಿಕೆಗಳು, ಮಣ್ಣಿನ ಮಡಿಕೆಯ ಚೂರುಗಳು ದೊರೆತವು. ಅದರಿಂದ ಇಲ್ಲಿ ಋಷಿಮುನಿಗಳು ವಾಸವಾಗಿದ್ದಾರೆಂದು ಹೇಳಬಹುದು. ಈಗಲೂ ಋಷಿಮುನಿಗಳು ಸೂಕ್ಷ್ಮ ಶರೀರದಲ್ಲಿ ಇಲ್ಲಿ ತಪಸ್ಸು ಮಾಡುತ್ತಿದ್ದಾರೆ. ಅವರ ತಪೋತರಂಗಗಳಿಂದ ಇಲ್ಲಿಗೆ ಬರುವ ರೋಗಿಗಳ ರೋಗಾಣುಗಳು ನಾಶವಾಗುತ್ತಿವೆ. ಈ ಪುಣ್ಯ ಕ್ಷೇತ್ರದಲ್ಲಿ ಆಗಿಂದಾಗ್ಗೆ ಒಂದು ಸರ್ಪವು ಕಾಣಿಸಿಕೊಳ್ಳುತ್ತಿದೆ. ಇದನ್ನು ದೇವರ ಸರ್ಪವೆಂದು ಕರೆಯಲಾಗುತ್ತಿದೆ. ಈ ಸರ್ಪವು ಶ್ರೀ ಹಾಲು ಮಲ್ಲೇಶ್ವರ ಸ್ವಾಮಿ ದೇಗುಲ್ ದೇಗುಲವಿರುವ ಸ್ಥಳದಿಂದ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅರೆಯೂರು ಕೆರೆಯ ನೀರಿನಲ್ಲಿ ಈಜಿಕೊಂಡು ಬಂದು ಹೋಗುತ್ತಿರುತ್ತದೆ. ಈ ದೃಶ್ಯವನ್ನು ಅನೇಕರು ಕಣ್ಣಾರೆ ಕಂಡಿದ್ದಾರೆ. ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದೇಗುಲದ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿರುವಾಗ ಒಂದು ನಡೆದ ಒಂದು ಸತ್ಯ ಘಟನೆ ಈ ರೀತಿ ಇದೆ. ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಸ್ಥಗಿತವಾಯಿತು. ಅದೇ ದಿನ ರಾತ್ರಿ ಆ ದೈವ ಸರ್ಪವು ದೇವಸ್ಥಾನದ ಬಾಗಿಲಲ್ಲಿ ಮಲಗಿತ್ತು. ಅರ್ಚಕರು ಇದನ್ನು ಕಂಡು ಊರಿನ ಜನರಿಗೆ ತಿಳಿಸಲು ಅವರೆಲ್ಲ ಒಂದು ಬಂದು ನೋಡಿ ಆಶ್ಚರ್ಯಚಕಿತರಾದರು. ಜನರು ಅದನ್ನು ಅಲ್ಲಿಂದ ಓಡಿಸಲು ಪ್ರಯತ್ನಿಸಿದರು. ಅವರ ಎಲ್ಲ ಪ್ರಯತ್ನಗಳು ವಿಫಲವಾದವು. ಎಡೆ ಎತ್ತಿ ಹಾಗೆಯೇ ಮಲಗಿತ್ತು. ಅರ್ಚಕರು ಬಾಗಿಲಿನಲ್ಲಿ ಮಲಗಿದ್ದ ಸರ್ಪವನ್ನು ದಾಟಿಕೊಂಡು ಹೋಗಿ ದೇವರ ಪೂಜೆ ಮಾಡಿದರು. ಮಧ್ಯಾಹ್ನ ಜನರು ಸರ್ಪಕ್ಕೆ ಹಾಲನ್ನು ತಂದು ಇಟ್ಟರು. ಪ್ರಶಾಂತವಾಗಿ ಹಾಲನ್ನು ಕುಡಿದು ಮತ್ತೆ ಹಾಗೆಯೇ ಮಲಗಿತ್ತು. ಹೀಗೆ ಸರ್ಪವು ಮೂರು ದಿನಗಳ ಕಾಲ ಮಲಗಿತ್ತು. ಆಗ ಶ್ರೀ ಗುರುಬಸಪ್ಪನವರು ಬಂದು ನೋಡಿ ತಾನು ಜೀರ್ಣೋದ್ಧಾರ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿದ್ದರಿಂದ ಸರ್ಪವು ಸತ್ಯಾಗ್ರಹ ಮಾಡಿದಂತೆ ಮಲಗಿರಬಹುದಾ ಎಂದು ಯೋಚಿಸಿ ದೇವರ ಪೂಜೆ ಮಾಡಿಸಿ ತಾನು ಎಂತಹ ಅಡ್ಡಿ ಆತಂಕಗಳು ಬಂದರೂ ಸಹ ಬಿಡದೆ ಜೀರ್ಣೋದ್ಧಾರದ ಕೆಲಸವನ್ನು ಪೂರ್ಣಗೊಳಿಸುತ್ತೇನೆಂದು ಹೇಳಿದ ತಕ್ಷಣವೇ ಮಲಗಿದ್ದ ಸರ್ಪವು ಚಲಿಸಿದಂತೆ ಕಾಣಿಸಿತು. ಅಷ್ಟೇ ಅಲ್ಲ, ಅಲ್ಲಿದ್ದ ನೂರಾರು ಜನರು ನೋಡು ನೋಡುತ್ತಿದ್ದಂತೆಯೇ ಮಾಯವಾಯಿತು. ಪ್ರತಿ ಹಬ್ಬಗಳಲ್ಲಿ ದೇವರ ಸೇವೆಯನ್ನು ಹರಕೆ ಸೇವೆಯಾಗಿ ಉತ್ಸವ ನಡೆಸಿಕೊಂಡು ಬರುತ್ತಿದ್ದಾರೆ. ಕಾರ್ತಿಕ ಮಾಸದಲ್ಲಿ ಪ್ರತಿ ಸೋಮವಾರಗಳಲ್ಲಿ ಮತ್ತು ಅಮಾವಾಸ್ಯೆ, ಪೌರ್ಣಮಿ ಉತ್ಸವಗಳನ್ನು ನಡೆಸಿಕೊಡುತ್ತಾರೆ. ಕೊನೆಯ ಕಾರ್ತಿಕ ಅಮಾವಾಸ್ಯೆಯಲ್ಲಿ ಲಕ್ಷ ದೀಪೋತ್ಸವ ದಿವಸ ಮುತ್ತಿನ ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಬಂದ ಭಕ್ತರಿಗೆ ಉಪಹಾರವನ್ನು ಏರ್ಪಾಡು ಮಾಡಲಾಗುತ್ತದೆ. ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ಒಂದು ಬಿಂದಿಗೆ ದೇವರ ಅಭಿಷೇಕಕ್ಕೆ ಬಳಸುವ ನೀರನ್ನು ತಲೆಯ ಮೇಲೆ ಹಾಕಿಸಿಕೊಳ್ಳುತ್ತಾರೆ. ಇದರಿಂದ ಅವರಲ್ಲಿರುವ ರೋಗ ರುಜಿನಗಳು ವಾಸಿಯಾಗುವ ಬಲವಾದ ನಂಬಿಕೆ ಇದೆ. ಈ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿಯ ಅಭಿಷೇಕ ನೀರಿನ ನೀರಿನಿಂದ ರೋಗಮುಕ್ತರಾದ, ವ್ಯಾಧಿಮುಕ್ತರಾದ ಹಲವು ನಿದರ್ಶನಕ್ಕೆ ಸಿಗುತ್ತಾರೆ. ಅವರೆಲ್ಲರೂ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿಯ ಭಕ್ತರಾಗಿದ್ದಾರೆ. ಸಕಲರಿಗೂ ದೇವರು ಒಳಿತನ್ನು ಮಾಡಲಿ. ವೈದ್ಯನಾರಾಯಣೋ ಹರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಊರಿನ ಸುತ್ತಮುತ್ತ ಸಾಕಷ್ಟು ತಾಣಗಳಿವೆ. ಅಂತಹ ತಾಣಗಳಿಗೆ ಹೆಚ್ಚು ಹೋಗುವ ಮೂಲಕ ಸ್ಥಳೀಯ ಪ್ರವಾಸೋದ್ಯಮವನ್ನು ಬೆಂಬಲಿಸಬೇಕು ಎಂಬುದು ನನ್ನ ಉದ್ದೇಶ. ನಮ್ಮ ಸ್ಥಳೀಯ ತಾಣಗಳು ನಮ್ಮ ಕೈಗೆ ಎಟುಕುವ ದರದಲ್ಲಿ ಸಿಗುತ್ತವೆ ಎಂಬುದನ್ನು ತೋರಿಸಬೇಕಿದೆ. ಈ ಮೂಲಕ ಸ್ಥಳೀಯತೆಗೆ ನಾವೆಲ್ಲ ಬೆಂಬಲ ನೀಡೋಣ.